ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಗ್ರಾಮೀಣ ಬದುಕು ರಕ್ಷಣೆ ಮಾಡದೇ ಇರುವ ಆಡಳಿತ ವರ್ಗಕ್ಕೆ ಎಚ್ಚರಿಸಲು ಸ್ವಚ್ಛ ಗ್ರಾಮೀಣ ಭಾರತದೆಡೆ ನಮ್ಮ ನಡೆ ಎಂದು ವಿಶೇಷ ಬೃಹತ್ ರೈತರ ಆಂದೋಲನವನ್ನು ಆರಂಭಿಸಿ ರೈತ ಸಂಘದ ಕಾರ್ಯಾಧ್ಯಕ್ಷ ಟಿಆರ್ ವಿದ್ಯಾಸಾಗರ್ ನೇತೃತ್ವದಲ್ಲಿ ಇಂದು ತಾಲೂಕು ಪಂಚಾಯಿತಿ ಮುಂದೆ ನೂರಾರು ರೈತರು ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿ ಹಕ್ಕೊತ್ತಾಯಗಳನ್ನು ಪರಿಹರಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದರು.
ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಹಾಲು ಕೊಡೋ ಗೋಮಾತೆಗೆ, ಅನ್ನ ನೀಡುವ ಭೂತಾಯಿಗೆ, ಜನಸಾಮಾನ್ಯರನ್ನು ರಕ್ಷಣೆ ಮಾಡಲಾಗಂತ ಒಣಗೇಡಿ ಪಿಡಿಒಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಗ್ರಾಮೀಣರಿಗೆ, ಗ್ರಾಮೀಣರ ಬದುಕನ್ನು ಹಸನ ಮಾಡಲಾಗದಂತ ಒಣಗೇಡಿ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮೀಣರ ಬದುಕನ್ನು ಹಸನ ಮಾಡಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮ ಪಂಚಾಯಿತಿಯನ್ನು ಗ್ರಾಮವನ್ನು ಸ್ವಚ್ಛತೆ ಮಾಡಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಲಾಗದಂತ ಒಣಗೇಡಿ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ.
ಈ ವೇಳೆ ರೈತ ಸಂಘದ ಕಾರ್ಯಾಧ್ಯಕ್ಷ ಟಿಆರ್ ವಿದ್ಯಾಸಾಗರ್ ಮಾತನಾಡಿ, ಲಕ್ಷಾಂತರ ರೈತರು ಹಳ್ಳಿಗಳಲ್ಲಿ ವಾಸಿಸುತ್ತಿರುವುದು. ಹಳ್ಳಿಗಳಲ್ಲಿ ನಿಜವಾದ ಸಂಪರ್ಕ ಮೂಲ ಕೇಂದ್ರಗಳನ್ನು ಅಭಿವೃದ್ಧಿ ಮಾಡಬೇಕು. ಆಡಳಿತ ಒಂದು ಕಡೆ ಹೇಳಿದರೆ ಇನ್ನೊಂದು ಕಡೆ ಅಧಿಕಾರಿಗಳಿಗೆ ಹೇಳುತ್ತಾರೆ. ಇದರಿಂದ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಕೆಟ್ಟ ಹೆಸರು ಬರುತ್ತಿದೆ. ಇದರಿಂದ ಎಚ್ಚೆತ್ತುಕೊಳ್ಳಬೇಕೆಂದರು. ಪ್ರತಿಭಟನೆ ನಡೆಸಿ ಸ್ವಚ್ಛ ಗ್ರಾಮೀಣ ಭಾರತದೆಡೆ ನಮ್ಮ ನಡೆ ಎಂದು ವಿಶೇಷವಾದ ಆಂದೋಲನವನ್ನು ಪ್ರಾರಂಭಿಸಿದ್ದೇವೆ ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಕಾರ್ಯಾಧ್ಯಕ್ಷ ವಿದ್ಯಾಸಾಗರ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್ ರಾವ್, ಇಮ್ಮಾವು ರಘು ಸೇರಿದಂತೆ ಹಲವು ರೈತರು ಉಪಸ್ಥಿತರಿದ್ದರು.
ಕರ್ತ ಕೇಂದ್ರಗಳು ಗ್ರಾಮಗಳು. ಗ್ರಾಮಗಳಿಂದ ಹಾಲು, ಮೊಟ್ಟೆ ಮತ್ತು ಕಾಳುಗಳು, ದವಸ ಧಾನ್ಯಗಳು ಬರೋಂಥದ್ದು ನಮ್ಮ ಗ್ರಾಮಗಳಿಂದ. ಗ್ರಾಮಗಳು ಎಲ್ಲ ಸಂಪನ್ಮೂಲಗಳ ಕೇಂದ್ರ. ಇದನ್ನು ಸ್ವಚ್ಛ ಮಾಡಿ ನೀಟಾಗಿಡಿ ಸ್ಮಾರ್ಟ್ ಸಿಟಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಅದು ಸ್ಮಾರ್ಟ್ ವಿಲೇಜ್ ಆಗಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಲಕ್ಷಾಂತರ ರೈತರು ಇವತ್ತು ಕೂಡ ನಾವು ಹಳ್ಳಿಗಳಲ್ಲಿರೋಂಥದ್ದು. ನಿಜವಾಗಿ ಸಂಪತ್ತಿನ ಕೇಂದ್ರಗಳನ್ನು, ಮೂಲ ಕೇಂದ್ರಗಳನ್ನು ನೀವು ಅಭಿವೃದ್ಧಿ ಮಾಡಬೇಕು. ಬರೀ 11A 11B ಕೊಡೋಕ್ಕೆ ಮತ್ತು ಮೋರಿ ಎತ್ತಕ್ಕೆ ಒಂದು ಲೈಟ್ ಹಾಕೋಕ್ಕೆ ಪಂಚಾಯತಿಗಳನ್ನ ಇಟ್ಟಿದ್ದೀರಿ. ನಿಜವಾಗಿ ನಮ್ಮ ಗ್ರಾಮ ಪಂಚಾಯತ್ಗಳಿಗೆ ಸ್ಥಳೀಯ ಆಡಳಿತ, ಸ್ಥಳೀಯ ಸರ್ಕಾರ ಅಂತ ಘೋಷಣೆ ಮಾಡಿ ದೊಡ್ಡ ಮಟ್ಟದ ಅಧಿಕಾರವನ್ನು ಕೊಡಬೇಕಾಗಿತ್ತು. ನಮ್ಮ ಟ್ಯಾಕ್ಸು ಕೂಡ ಅಷ್ಟೇ. ಮೊದಲು ನಮ್ಮ ಪಂಚಾಯತಿ ಎಷ್ಟು ಅಭಿವೃದ್ಧಿಯಾಗಿ ಉಳ್ಕತ್ತೆ ಅದು ತಾಲೂಕ್ ಪಂಚಾಯತಿಗೆ ಹೋಗ್ಬೇಕು, ತಾಲೂಕ್ ಪಂಚಾಯತಿಯಿಂದ ನಂತರದಲ್ಲಿ ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕು, ಮತ್ತೆ ರಾಜ್ಯ ಸರ್ಕಾರಕ್ಕೆ ಹೋಗ್ಬೇಕು, ರಾಜ್ಯ ಸರ್ಕಾರದಲ್ಲಿ ಆದಮೇಲೆ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು. ಇಲ್ಲಿ ನಮ್ಮ ಸಂಪತ್ತನ್ನು ಸೃಷ್ಟಿ ಮಾಡೋರು ನಾವು ಹಳ್ಳಿಯವರು. ಈಗ ನಾವು ಕಬ್ಬು ಒಂದು ಬೆಳೆಯೋದ್ರಲ್ಲೇ 50,000 ಕೋಟಿ ರೂಪಾಯಿನ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಲಕ್ಷಾಂತರ ಕೋಟಿ ಇದರಿಂದ ವರಮಾನ ಬರ್ತಾ ಇರೋಂಥದ್ದು.
ನಮ್ಮ ಹಳ್ಳಿಗಳು ಇವತ್ತು ನಳ್ತಾ ಇದೆ. ನಾವು ಬೆಳೆದಿರೋರೆಲ್ಲ ನಳ್ತಾವಿ, ಉಂಡಿರೋರೆಲ್ಲ ಉಳ್ತಾವ್ರೆ ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿ ಇರೋಂಥದ್ದು. ಇದು ತಪ್ಪೋಗ್ಬೇಕು. ಏನು ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಸಣ್ಣ ಪುಟ್ಟ ಕೆಲಸಕ್ಕೂ ಕೂಡ ಇವತ್ತು ದುಡ್ಡು ಈಸ್ಕೊಂಡು ಮಾಡೋ ಅಂಥ ಪರಿಸ್ಥಿತಿ ಐತೆ. ನಿನ್ನೆ ಮುಖ್ಯಮಂತ್ರಿ ಅವರು ಹೇಳಾರೆ, ದಯವಿಟ್ಟು ರೈತರನ್ನ ಮತ್ತು ಜನಗಳನ್ನ ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿಗಳಿಗಾಗಲಿ ಜಿಲ್ಲಾ ಕಚೇರಿಗಳಿಗಾಗಲಿ ಹರಿಸ್ಬೇಡಿ, ನ್ಯಾಯಯುತವಾಗಿರೋದನ್ನ ಮಾಡಿ ಕಳಿಸಿ, ಇಲ್ಲಿ ಅವ್ರು ಎಂಡೋರ್ಸ್ಮೆಂಟ್ ಕೊಡಿ ಅಂತ ಮುಖ್ಯಮಂತ್ರಿ ಅವರು ಹೇಳ್ಯಾರೆ. ಆದರೆ ಮುಖ್ಯಮಂತ್ರಿ ಕ್ಷೇತ್ರದವರೇ ನಾವು ಇವತ್ತು ಬೀದಿಲಿ ಕುಂತಿದ್ದೀವಿ. ಕಾರಣ ಏನಪ್ಪ ಅಂದರೆ ಪಂಚಾಯತ್ನಲ್ಲಿ, ತಾಲೂಕು ಕಚೇರಿಗಳಲ್ಲಿ, DC ಕಚೇರಿನಲ್ಲಿ ಜನರ ಕೆಲಸಗಳು ಸರಾಗವಾಗಿ ಆಯ್ತಾ ಇಲ್ಲ. ಆಡಳಿತ ಒಂದು ಕಡೆ ಹೇಳಿದ್ರೆ ಇಲ್ಲಿನ ಅಧಿಕಾರಿಗಳು ಇನ್ನೊಂದು ಕಡೆ ಮಾಡ್ತಾ ಇರ್ತಾರೆ. ಇದರಿಂದಾಗಿ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಕೆಟ್ಟ ಹೆಸರು ಬರ್ತದೆ. ಈ ಕೂಡಲೇ ಎಚ್ಚೆತ್ಕೋಬೇಕಂತೇಳಿ ಇವತ್ತು ನಂಜನಗೂಡಿನ ತಾಲೂಕು ಕಚೇರಿ ಮುಂದೆ ಸ್ವಚ್ಛ ಗ್ರಾಮೀಣ ಭಾರತದೆಡೆಗೆ ನಮ್ಮ ನಡಿಗೆ ಅಂತೇಳಿ ವಿಶೇಷವಾದ ಆಂದೋಲನವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಇಲ್ಲಿಗೇನಿಲ್ಲ, ಇಡೀ ರಾಜ್ಯಕ್ಕೆ ದೇಶಕ್ಕೆ ಹಬ್ಬ ಅಂತ ಹೋರಾಟ ಇದೆ. ಯಾಕಂದರೆ ನಾನು ಗ್ರಾಮೀಣ ಭಾರತ ಇದ್ದರೆ ಇವತ್ತು ಈ ದೇಶ, ಹಳ್ಳಿ ಇದ್ದರೆ ಡೆಲ್ಲಿ, ನಾವಿದ್ರೆ ಎಲ್ಲರೂ, ನಾವು ಬೆಳೆಯೋರಿದ್ರೆ ಉಣ್ಣೋರು, ಈ ಪರಿಸ್ಥಿತಿನ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಇವತ್ತು ಹೋರಾಟಕ್ಕೆ ಪ್ರಾರಂಭ ಮಾಡಿದ್ದೀವಿ, ಇದನ್ನು ಪ್ರತಿ ಹಳ್ಳಹಳ್ಳಿಗಳಿಗೂ ತಗೊಯ್ತೀವಿ, ಇಡೀ ರಾಜ್ಯಾದ್ಯಂತ ವಿಸ್ತಾರ ಮಾಡ್ತೀವಿ. ನಮ್ಮ ಗ್ರಾಮೀಣರನ್ನು ರಕ್ಷಣೆ ಮಾಡ್ಕೊಳ್ಳೋದು ಪ್ರತಿಯೊಬ್ಬ ರೈತರಕ್ಕೂ ಹೋರಾಟಗಾರರಕ್ಕೂ ಅಂತೇಳಿ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ.